ನಮಸ್ಕಾರ ಎಲ್ರಿಗೂ. ಇವತ್ತು ಏನು ವಿಷಯ ಹೇಳತ್ತೀನಿ ಅಂತಂದ್ರೆ, ಫಸ್ಟ್ ಒನ್ ಬಂದು ಯಾರೆಲ್ಲ ಓದಿರ್ತಾರ, ಓದಿರೋ ತಕ್ಕ ಜಾಬ್ ಸಿಗಂಗಿಲ್ಲ, ನಿರುದ್ಯೋಗಿಗಳಿಗೆ ಈ ಪರಿಹಾರ ಅಂತ ಹೇಳ್ಬೋದು. ಇನ್ನೊಂದು, ಇದು ಜಾಬ್ ಬಂದ ಮೇಲೆ ಕೆಲಸ ಸಿಕ್ಕ ಮೇಲೆ ಮಾಡಬೇಕು ಅನ್ನೋ ಪರಿಹಾರ ಅಂತ ಅಲ್ಲ ಇದು. ನೀವು ಮೊದಲೇ ಅಂದ್ಕೊಂಡು ಈ ಪರಿಹಾರನ ಏನೈತಿ ನೀವು ಕಂಡ್ಕೋಬೇಕು. ಕಂಡ್ಕೊಂಡು ಮಠಕ್ಕೆ ಹೋಗಿ ನೀವೇನು ಮಾಡ್ಬೇಕಂದ್ರೆ ಈ ರೀತಿ ತುಪ್ಪದ ದೀಪನ ಬೆಳಗಬೇಕಾಗತ್ತೆ. ಅಂದ್ರೆ ನೀವು ಅಂದ್ಕೊಂಡಿರೋದು ನಲವತ್ತೆಂಟು ದಿನ ಅಂದ್ರೆ ಮನೆಯೊಳಗೆ ನೀವೇನು ಮಾಡಬೇಕು, ಒಂದು ಮುಡುಪನ್ನು ಕಟ್ಟಬೇಕು. ಅಂದ್ರೆ ಅದರಲ್ಲಿ ಐವತ್ತೊಂದು, ನೂರ ಒಂದು ಈ ರೀತಿ. ಅಂದ್ರೆ ನನಗೆ ಕೆಲಸ ನಾ ಅಂದ್ಕೊಂಡಂಗೆ ಕೆಲಸ ಸಿಕ್ತು ಅಂದ್ರೆ ನಾನೇನೈತಿ ಈ ಮುಡುಪಿನಿಂದ ರಾಯರ ಮಠಕ್ಕೆ ಹೋಗಿ ಪ್ರಸಾದ ಮಾಡಿಸ್ತೀನಿ ಅಂಥೇಳಿ ಅಂದ್ಕೊಂಡು ಈ ರೀತಿ ನೀವೇನಂದ್ರೆ ನಲವತ್ತೆಂಟು ದಿನ ನಿಮಗೆ ಹೋಗೋಕ್ಕಾಯಿತು ಅಂದ್ರೆ ನಲವತ್ತೆಂಟು ದಿನ ನೀವು ಹೋಗಿ ತಪ್ಪದೆ ಈ ರೀತಿ ತುಪ್ಪದ ದೀಪನ ಬೆಳಗಿ ಬರಬೇಕು. ಇಲ್ಲ ಅಂದ್ರೆ ನಿಮಗೆ ನಲವತ್ತೆಂಟು ದಿನ ನನಗೆ ಮಠಕ್ಕೆ ಹೋಗೋಕ್ಕಾಗಲ್ಲ ಅಂದ್ರೆ ಒಂಬತ್ತು ವಾರ ಹೋಗ್ಬೇಕಂತೆ ನೀವು. ಒಂಬತ್ತು ವಾರ ಹೋದ್ರೆ ನಿಮ್ಗೆ ಆಲ್ಮೋಸ್ಟ್ ನಾಲ್ಕು ಐದು ದಿನದ ಒಳಗಾಗಿನ ನಿಮ್ಮ ಭಕ್ತಿಗೆ, ನಿಮ್ಮ ಅಂದ್ಕೊಂಡಿರೋ ಕೆಲಸಕ್ಕಂತೂ ಖಂಡಿತ ರಾಯರು ಸಹಾಯ ಮಾಡೇ ಮಾಡ್ತಾರಂತ ಹೇಳ್ಬೋದು. ಯಾಕಂದ್ರೆ ಇದನ್ನು ಹೋದ ವಾರ ಒಬ್ಬರು ಪರಿಹಾರ ಕೇಳಿಕೊಂಡು ಅಲ್ಲಿ ಅರ್ಚಕರ ಹತ್ರ ಹೇಳ್ತಾ ಇದ್ದಿದ್ದು, ಅವ್ರಿಗೆ ನಾಲ್ಕನೇ ವಾರಕ್ಕೆ ಅವ್ರು ಅಂದ್ಕೊಂಡಿರೋ ಥರ ಕೆಲಸ ಸಿಕ್ಕೈತಿ ಅಂಥೇಳಿ. ನಿಮಗೂ ಯಾರಿಗಾದರೂ ಈ ರೀತಿ ಪರಿಹಾರ ಆಗಬೇಕಿತ್ತು ಅಂತ ಅಂದ್ರೆ ನೀವೇನಂದ್ರೆ ಎರಡು ತುಪ್ಪದ ದೀಪ, ಆಲ್ಮೋಸ್ಟ್ ದೇವಸ್ ಮಠಗಳಲ್ಲಿನೂ ಇವಾಗ ಎರಡು ತುಪ್ಪದ ದೀಪ ಈ ಥರ ತಟ್ಟೆ ರೆಡಿ ಮಾಡಿ ಕೊಡ್ತಾರೆ. ನಿಮಗೆ ಟೈಮ್ ಇದ್ದು ಮಾಡ್ಕೊಳ್ಬಹುದು ಅಂತ ಇತ್ತು ಅಂದ್ರೆ ನೀವು ಈ ರೀತಿ ಎಲ್ಲನೂ ತಗೊಂಡೋಗಿ ನೀವೇ ರೆಡಿ ಮಾಡಿ ಮನಸ ಇಚ್ಛೆ ಐದು ಪ್ರದಕ್ಷಿಣೆ, ಒಂಬತ್ತು ಪ್ರದಕ್ಷಿಣೆ ಹಾಕಿ ರಾಯರಿಗೆ ಮನಸಾಪೂರ್ವಕವಾಗಿ ದೀಪನ ಬೆಳಗಿ ನೀವು ಏನು ಅಂದ್ಕೊಂಡಿರ್ತೀರಿ, ಯಾವ ಥರ ನಿಮಗೆ ಕೆಲಸ ಸಿಗಬೇಕು ಅಂತ ಆ ರೀತಿ ನೀವು ಇದನ್ನು ಬೆಳಗಿ ಬರಬೇಕು. ನಾಲ್ಕು ಅಥವಾ ಐದು ವಾರದಲ್ಲಿನೇ ನಿಮಗೆ ನಲವತ್ತೆಂಟು ದಿನ ಮಾಡೋಕ್ಕಾಗಿಲ್ಲ ಅಂದ್ರೆ ಒಂಬತ್ತು ವಾರ ಮಾಡ್ಬೇಕು ನೀವು ಇದನ್ನು. ಒಂಬತ್ತು ವಾರನೂ ಮಠಕ್ಕೆ ಹೋಗೇ ಮಾಡಬೇಕು. ಇದನ್ನ ಇನ್ನೊಂದು ಗಂಡು ಮಕ್ಕಳೇ ಮಾಡ್ಬೇಕಂತಿಲ್ಲ, ಹೆಣ್ಮಕ್ಳು ಮಾಡಬೇಕಿಲ್ಲ. ಯಾರಿಗೆಲ್ಲ ಅವಶ್ಯಕತೆ ಐತಿ ಅವರಿಬ್ಬರು ಹೋಗಿನೂ ಇದನ್ನು ತುಪ್ಪದ ದೀಪನ ಬೆಳಗಿ ಬರಬೇಕು. ಆಲ್ಮೋಸ್ಟ್ ಮಠಗಳಲ್ಲಿ ಎಲ್ಲರೂ ಬೆಳಗ್ತಿರ್ತಾರೆ. ನೀವು ಹೋಗಿ ನಿಮ್ಗೆ ಇವನ್ನೆಲ್ಲ ತೊಗೊಂಡೋಗಿ ಬೆಳಗಕ್ಕಾಗುತ್ತೆ ಅಂದರೆ ನೀವೇ ಮನೆಯಿಂದ ಮಡಿಯಿಂದ ತಲೆ ಸ್ನಾನ ಮಾಡಿ ಎಲ್ಲ ಎತ್ಕೊಂಡೋಗಿ ತಟ್ಟೆ ಅಲ್ಲೇ ದೇವಸ್ಥಾನದಲ್ಲೇ ಕೊಡ್ತಾರೆ, ನೀವು ತೊಗೊಂಡೋಗಿ ಬೆಳಗಬೇಕು. ಇಲ್ಲ ತಟ್ಟೆ ವ್ಯವಸ್ಥೆ ಇಲ್ಲಂದ್ರೆ ಅಡಿಕೆ ತಟ್ಟೆನ ತೊಗೊಂಡೋಗ್ರಿ. ಯಾಕಂದ್ರೆ ವಾಪಸ್ಸು ಈ ದೀಪ ಮತ್ತು ಅಕ್ಕಿ ಎಲ್ಲ ಏನೈತಿ ನೀವು ಮಠದಲ್ಲಿನೇ ಬಿಟ್ಟು ಬರಬೇಕು. ನಲವತ್ತೆಂಟು ದಿನವೂ ಅಲ್ಲೇ ಇಟ್ಟು ಬಂದರೆ ಅದನ್ನು ಯಾರು ಬೇರೆದವ್ರು ತೊಗೊಂಡು ದೀಪನ ಬೆಳಗಿರಲ್ಲ. ನೀವೇ ನಿಮ್ಮ ನೆಕ್ಸ್ಟ್ ವೀಕಿಗೆ ಅಂದ್ರೆ ಫಸ್ಟ್ ವಾರ ನೀವು ಇವನ್ನ ತೊಗೊಂಡೋಗಿ ಬೆಳಗಬೇಕು. ಮೊದಲನೇ ವಾರ ನೀವು ಹಣತೆ ಮತ್ತು ತಟ್ಟೆ, ಅಲ್ಲಿ ತಟ್ಟೆ ವ್ಯವಸ್ಥೆ ನೋಡಿಕೊಂಡು ಅಕ್ಕಿ ಎಲ್ಲ ತೊಗೊಂಡೋಗ್ಬೇಕು. ಹಣತೆನ ನೀವು ದೀಪ ಹಚ್ಚಿ ಅಲ್ಲೇ ಬಿಟ್ಟು ಬರಬೇಕಾಗತ್ತೆ. ನೆಕ್ಸ್ಟ್ ವೀಕ್ ಏನೈತಿ ನಿಮ್ಮ ಮಣ್ಣಿನ ಹಣತೆಯಿಂದ ಯಾರೂ ದೀಪನ ಇನ್ನೊಬ್ರು ಹಚ್ಚಿರಲ್ಲ, ನೀವೇ ಹಚ್ಚಿರ ಇಟ್ಟಿರ್ತೀರಿ. ಅದನ್ನು ನೀವು ಮತ್ತೆ ತೊಗೊಂಡು ಅದೇ ಹಣತೆಗೆ ನೀವೇನೈತಿ ಅಂದ್ರೆ ದೀಪನ ಬೆಳಗ್ಬೋದು. ಆದ್ರೆ ಎಣ್ಣೆ, ತುಪ್ಪ, ಬತ್ತಿ, ಅಕ್ಕಿ, ಹೂವು ಮತ್ತು ಕರ್ಪೂರ, ಗಂಧದ ಕಡ್ಡಿ ಅವೆಲ್ಲ ಏನೈತಿ ನೀವು ತೊಗೊಂಡೋಗಿ ಬೆಳಗ್ರಿ. ಆದ್ರೆ ಹಣತೆ ಮಾತ್ರ ಅಲ್ಲೇ ಬಿಟ್ಟು ಬರಬೇಕು. ಅಕ್ಕಿ ಮತ್ತು ಹಣತೆನ ಅಲ್ಲೇ ಕೊಟ್ರೆ ನೀವು ಏನಂದ್ರೆ ನಾಲ್ಕೈದು ವಾರಗಳಲ್ಲಿನೇ ಆರಾಮ್ಸೆ ನೀವು ಪರಿಹಾರನ ಕಂಡ್ಕೋತೀರಿ. ಸಂಕಲ್ಪ ಮಾಡ್ಕೊಳ್ಳಾಗ ಅದೇ ನಿಮಗೆ ಏನೆಲ್ಲ ತೊಂದರೆಗಳಿರ್ತಾವೋ ಆ ತೊಂದರೆನ ರಾಯರ ಹತ್ರ ಮನಸ ಇಚ್ಛೆಯಾಗಿ ನಿಮ್ಮ ಮನಸ್ಸಿನಲ್ಲಿನೇ ನೀವು ಕೇಳಿಕೊಂಡು ನಿಮ್ಮ ಸಂಕಲ್ಪನ ನೀವು ಮಾಡಿಕೊಂಡು ನಿಮ್ಮ ಕಷ್ಟಗಳಿಗೆ ಪರಿಹಾರನ ನೀವು ಮಾಡಿಕೊಳ್ರಿ. ಅವಾಗ ನಿಮಗೆ ಎಲ್ಲನಕ್ಕೂ ಅನುಕೂಲ ರಾಯರು ಮಾಡಿಕೊಡ್ತಾರೆ. Thank you.